ಆರನೇ ಪ್ರಶ್ನೆ, ನಿಮ್ಮ ಹಿಂದಿನ ಕೆಲಸದಲ್ಲಿ ದೊಡ್ಡ ಸಾಧನೆಗಳು ಏನು ಮತ್ತು ವೈಫಲ್ಯಗಳೇನು? ಅಂದರೆ what are your greatest accomplishment or biggest failure in your life? ಈ ಪ್ರಶ್ನೆಯನ್ನು ಯಾಕೆ ಕೇಳುತ್ತಾರೆ? If you have a track record of achieving things, it means you are likely to replicate the same success in your new job role. ಇಲ್ಲಿ ನಿಮ್ಮ ಇಂಟರ್ವ್ಯೂವರ್ ನಿಮ್ಮದ ಕೆಲಸದ ಸಾಧನೆಯನ್ನು ತಿಳಿದುಕೊಂಡು ಅದನ್ನು ನೀವು ಈ ಕೆಲಸದಲ್ಲೂ ಹೇಗೆ ಸಾಧನೆ ಮಾಡಬಲ್ಲಿರಿ ಎಂಬುದನ್ನು ಅರಿತುಕೊಳ್ಳಲು ಈ ಪ್ರಶ್ನೆ ಕೇಳುತ್ತಾರೆ. ಅಕಸ್ಮಾತ್ ಆಗಿ ಫೇಲ್ಯೂರ್ ಬಗ್ಗೆ ಕೇಳಿದಾಗ ಅವರು ನಿಮ್ಮ ಲರ್ನಿಂಗ್ ಅಂದ್ರೆ ಕಲಿತ ಪಾಠದ ಬಗ್ಗೆ ನೀವು ಹೇಗೆ ಅನುಭವ ಪಡೆದಿದ್ದೀರಿ ಅಂತ ನೋಡುತ್ತಾರೆ. ಇಲ್ಲಿ ಅವರು ನಿಜವಾಗಿ ಏನು ಕೇಳುತ್ತಿದ್ದಾರೆ? ಇಲ್ಲಿ ಇಂಟರ್ವ್ಯೂವರ್ ಅವರು ನಿಮ್ಮ ಉತ್ತರದಿಂದ ನಿಮ್ಮ ಲೆವೆಲ್ ಆಫ್ ಮೆಚುರಿಟಿ ಅಂದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್, ನಿಮ್ಮ ಬೆಳವಣಿಗೆಗೆ ಮತ್ತು ಪ್ರೌಢತೆ ಅಂದ್ರೆ ಮೆಚುರಿಟಿ ತಿಳಿದುಕೊಳ್ಳಲು ಈ ಪ್ರಶ್ನೆ ಕೇಳುತ್ತಾರೆ. ಜೊತೆಗೆ ವಿವಿಧ ಸಂದರ್ಭದಲ್ಲಿ ನೀವು ಹೇಗೆ ವರ್ತಿಸುತ್ತೀರಿ ಅಂದರೆ how you act in different situation ಅಂತ ಅರ್ಥ ಮಾಡಿಕೊಳ್ಳಲು ಈ ಪ್ರಶ್ನೆಯನ್ನ ಕೇಳುತ್ತಾರೆ. ಇಲ್ಲಿ ನೀವು ಕೆಲಸದ ಸಂದರ್ಭದಲ್ಲಿ ಯಾವ ಕೌಶಲ್ಯವನ್ನು ಅಂದ್ರೆ ಸಾಫ್ಟ್ ಸ್ಕಿಲ್ ಅನ್ನು ಪ್ರದರ್ಶಿಸುತ್ತಿದ್ದೀರಿ ಎಂದು ನೀವು ಇಂಟರ್ವ್ಯೂಗೆ ಮನವರಿಕೆ ಮಾಡಿಕೊಳ್ಳಬೇಕು. ಎಕ್ಸಾಂಪಲ್ ಅಂದ್ರೆ ಉದಾಹರಣೆಗೆ ಆತ್ಮವಿಶ್ವಾಸ, ಸೆಲ್ಫ್ ಕಾನ್ಫಿಡೆನ್ಸ್, ಸಮಸ್ಯೆ ಬಗೆಹರಿಸುವ ಬಗ್ಗೆ, ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್, ಮುಂದಾಳತ್ವ, ಇನಿಷಿಯೇಟಿವ್ ಆರ್ ಲೀಡರ್ಶಿಪ್, ಸಮಯಕ್ಕೆ ಸರಿಯಾಗಿ ಕೆಲಸವನ್ನು ಮುಗಿಸುವ ಗುಣ, ಅಡರೆನ್ಸ್ ಟು ಟಾಸ್ಕ್. ಈ ಪ್ರಶ್ನೆಯನ್ನು ಹೇಗೆ ಉತ್ತರಿಸಬೇಕು ಅಂತ ತಿಳಿದುಕೊಳ್ಳೋಣ. ನೀವು ತೆಗೆದುಕೊಳ್ಳುವ ನಿರ್ಧಾರದಿಂದ ಆಗಿದ್ದ ಸಾಧನೆ ಅಥವಾ ನಿಮ್ಮ ವೈಫಲ್ಯತೆಯಿಂದ ನೀವು ಕಲಿತ ಪಾಠ ನಿಮ್ಮ ಉತ್ತರದಲ್ಲಿ ವಿವರಿಸಬೇಕು. ಆದಷ್ಟು ಇತ್ತೀಚಿನ ಇನ್ಸ್ಟೆಂಟ್ ಅಂದ್ರೆ ರೀಸೆಂಟ್ ವಿಷಯನ ನೀವು ಮಾತಾಡಿದ್ರೆ ಬಹಳ ಒಳ್ಳೆಯದು. ಒಂದು ಜ್ಞಾಪಕ ಇಟ್ಕೊಳ್ಳಿ, ಇಲ್ಲಿ ಈ ಉತ್ತರದಲ್ಲಿ ನೀವು ಹಾನೆಸ್ಟ್ ಅಂಡ್ ಟ್ರೂತ್ಫುಲ್ ಅಂದ್ರೆ ನಿಮ್ಮ ವಿಷಯದಲ್ಲಿ ಹೇಳುವ ವಿಷಯದಲ್ಲಿ ಪ್ರಾಮಾಣಿಕತೆ ಇರಬೇಕು. ಒಂದು ಫ್ರೆಶರ್ಗೆ ಒಂದು ಸ್ಯಾಂಪಲ್ ಆನ್ಸರ್ ನೋಡೋಣ. Sir, I am proud of my work in my recent internship at an established company as my final year MBA finance project. Here, I got an opportunity to study statement of cash flow, which reflect movement in the cash account of a company. I had a greater opportunity of working closely with account receivable team of the company, which helped me to learn a great deal about inflow and outflow of cash, and it is also an opportunity to showcase my knowledge and understanding of the subject. My interest and knowledge was well appreciated by the finance manager, and I'm really proud about this achievement. ಇಲ್ಲಿ ನೀವು MBA finance ನ ಫೈನಲ್ ಇಯರ್ ಪ್ರಾಜೆಕ್ಟ್ ಬಗ್ಗೆ ಮಾತಾಡ್ತಾ ಇದ್ದೀರಾ. ನೀವು ಕೂಡ ಉತ್ತರದಲ್ಲಿ ನಿಮ್ಮ ಸಬ್ಜೆಕ್ಟ್ ನಾಲೆಜ್ ಬಗ್ಗೆನೂ ಹೇಳಿದ್ದೀರಾ, ನಿಮ್ಮ ಹೋದ ಕಂಪನಿಯಲ್ಲಿ ಮ್ಯಾನೇಜರ್ ಅಪ್ರಿಶಿಯೇಟ್ ಮಾಡೋದನ್ನು ತಿಳಿಸಿದ್ದೀರಾ. ಇದು ಒಬ್ಬ ಫ್ರೆಶರ್ ಆಗಿದ್ರಿಂದ ಇದು ಒಂದು ಒಳ್ಳೆ ಸಾಧನೆ ಅಂತ ಹೇಳ್ಕೋಬಹುದು. ಈಗ ಒಂದು ಎಕ್ಸ್ಪೀರಿಯನ್ಸ್ ಪ್ರೊಫೆಷನಲ್ ಇದನ್ನ ಹೇಗೆ ಉತ್ತರ ಕೊಡಬಹುದು ಅಂತ ನೋಡೋಣ.
Sir, in my previous assignment as a team lead, I had an opportunity to represent the entire operation team as part of an IT project. The aim of the project is to limit quota occupied by each employee and thereby reduce storage space in the server. First, I organized a meeting with all the managers of operation team and updated them on the project aim and plan. I requested a representation from each of their team. I organized a meeting to get everyone together to brainstorm to get each team member involved in this project. From this meeting, I drew a plan of taking the best of ideas. We had a deadline to meet, so I did periodic check with each team about the task assigned. After 3 weeks, we exceeded the expectation when able to begin the implementation of the project plan. It was a collective effort and great success. I was commended by management for my leadership. This is one of my recent achievement which I am proud of. ಇದು ಒಳ್ಳೆಯ ಉತ್ತರ, ಯಾಕಂದ್ರೆ ಇಲ್ಲಿ ನಿಮ್ಮ ರೀಸೆಂಟ್ ಅಚೀವ್ಮೆಂಟ್ ಅಂದ್ರೆ ಸಾಧನೆ ಬಗ್ಗೆ ಹೇಳ್ತಿದ್ದೀರಾ. ಹೇಗೆ ನೀವು ಮೆಟಿಕ್ಯುಲಸ್ ಅಂದ್ರೆ ಸೂಕ್ಷ್ಮವಾಗಿ ಒಂದೊಂದೇ ಆಕ್ಟಿವಿಟಿ ಅಂದ್ರೆ ಪ್ಲಾನ್ ಮಾಡಿ ಅದನ್ನು ಹೇಗೆ ಎಕ್ಸಿಕ್ಯೂಟ್ ಮಾಡಿದ್ದೀರಾ ಅಂತ ವಿವರಿಸಿದ್ದೀರಾ. ಬೇರೆ ಟೀಮ್ ಮೆಂಬರ್ ಸಹಾಯ ಪಡೆಯಲು ಅವರವರ ಮ್ಯಾನೇಜರ್ ಜೊತೆ ಮಾತಾಡಿ ಅವರನ್ನು ಇನ್ವಾಲ್ವ್ ಮಾಡಿ ಅವರ ಸಲಹೆ ತೆಗೆದುಕೊಂಡಿದ್ದರಿಂದ ಎಲ್ಲರೂ ಕೊಲಾಬ್ರೇಟಿವ್ ಅಪ್ರೋಚ್ ಅಂದ್ರೆ ಎಲ್ಲರೂ ಒಬ್ಬರು ಸಹರಿಸಿಕೊಂಡು ನೀವು ಹೋಗೋ ವ್ಯಕ್ತಿ ಅಂತ ಇದರಿಂದ ಹೇಳುತ್ತೆ. ಅಲ್ಲದೆ ನಿಮ್ಮಲ್ಲಿ ಒಂದು ಒಳ್ಳೆ ಲೀಡರ್ಶಿಪ್ ಕ್ವಾಲಿಟಿ ಅಂದ್ರೆ ನಾಯಕತ್ವ ಗುಣ ಇದೆ ಅಂತ ನಿಮ್ಮ ಉತ್ತರದಿಂದ ನಿರೂಪಿಸುತ್ತದೆ. ಆದ್ರಿಂದ ಇದು ಒಂದು ಒಳ್ಳೆಯ ಉತ್ತರ ಆಗಿರುತ್ತೆ ಒಬ್ಬ ಎಕ್ಸ್ಪೀರಿಯನ್ಸ್ ಪ್ರೊಫೆಷನಲ್.